ಹ್ಮ್
ರವಿಕುಮಾರ್ ಗೌಡರು ಪೊಲೀಸವರು ಇದ್ರು. ದರ್ಶನ್ ಅವರು ಬಗ್ಗೆ ಮಾತಾಡ್ತಾ ಇರೋದು ಸರಿ ಇಲ್ಲ ಅದು.
ಹ್ಮ್ ಹ್ಮ್ ಹ್ಮ್
ಯಾಕೆಂದ್ರೆ ಇವರು ಇಡೀ ಬೆಂಗಳೂರಿನಲ್ಲಿ ಎಲ್ಲ ಬಾರ್ಗಳಲ್ಲೂ ಕೂಡ ಲೇಟ್ ಆಗುತ್ತೆ.
ಹ್ಮ್
ಇವಾಗ ಇಂಪೀರಿಯಲ್ ಅಂತ ಹೋಟ್ಲು ಮೂರು ಗಂಟೆ ಕೊಟ್ಟಿದ್ದಾರೆ, ಎಂಪೈರರ್ ಮೂರು ಗಂಟೆ ಕೊಟ್ಟಿದ್ದಾರೆ.
ಹೌದು, ಎಂಪೈರ್, ಹೌದು
ರಾಮೇಶ್ವರಂ ಅವ್ರಿಗೆ ರಾತ್ರಿ ಒಂದೂವರೆ ಎರಡು ಗಂಟೆ, ತಿರ್ಗಾ ಬೆಳಗಿನ ಜಾವ ನಾಲ್ಕು ಗಂಟೆಗೆ ಹೋಗ್ಬಿಟ್ಕೊಟ್ಟು ಅದು ಹೋಟ್ಲು.
ಹೌದು ಹ್ಮ್
ಇದೇ ಸಾಹೇಬ್ರು ಚರ್ಚ್ ಸ್ಟ್ರೀಟ್ ಆಗಲಿ, ಬ್ರಿಗೇಡ್ ರೋಡ್ ಆಗಲಿ, ಎಂ ಜಿ ರೋಡ್ ಆಗಲಿ, ಎಲ್ಲ ಕಡೆನೂ ಮೂರು ಗಂಟೆ ನಾಲ್ಕು ಗಂಟೆವರೆಗೂ ಇರುತ್ತೆ.
ಹ್ಮ್
ಅದು ಏನಂದ್ರೆ ಕಾನೂನು ಸುವ್ಯವಸ್ಥೆಯಲ್ಲಿ ಆ ಆ ಠಾಣೆಗಿದ್ದಾರೆ.
ಹೌದು ಹ್ಮ್ ಹೌದು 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 ಹ್ಮ್
ಬಟ್ ದರ್ಶನ್ ಅವ್ರ ಮೇಲೆ ಆರೋಪ ಮಾಡ್ತಾ ಇರೋದು ಇದು ಖಂಡನೀಯ, ಇದು ಮಾಡಬಾರ್ದು, ಬೇಕು ಅಂತ ಷಡ್ಯಂತ್ರ.
ಬೇಕು ಅಂತ ಷಡ್ಯಂತ್ರ ಮಾಡ್ತಿದ್ದಾರೆ ಅಂತ ನೀವ್ ಹೇಳ್ತಾ ಇರೋದು.
ಇದು ಖಂಡಿತವಾಗ್ಲೂ ದರ್ಶನ್ ಅವ್ರ ಮೇಲೆ ಮಾಡ್ತಾ ಇರೋ ಷಡ್ಯಂತ್ರನೇ ಇದು.
Okay sir, okay sir. Lawyer Chandrashekhar sir ಇದ್ದಾರೆ. ಸರ್, ಗಮನಿಸ್ತಾ ಇದೀವಿ, ಇಡೀ ಪ್ರಕರಣದ ಬಗ್ಗೆ ನಿಮ್ಗೂ ಕೂಡ ಗೊತ್ತು ಏನೇನೆಲ್ಲ ಆಗಿದೆ ಅಂತ ಹೇಳಿ. ಇಲ್ಲಿ ಯಾರದ್ದು ತಪ್ಪು ಯಾರದ್ದು ಸರಿ ಅಂತ ಹೇಳಿ ಸರ್, ಮತ್ತೆ ಕಾನೂನು ಪ್ರಕಾರ ಯಾವ ರೀತಿ ಕ್ರಮ ತೆಗೆದುಕೊಳ್ಬೇಕಾಗತ್ತೆ ಈ ಪ್ರಕರಣದ ಬಗ್ಗೆ ನೀವು ಹೇಳೋದಾದ್ರೆ ಸರ್.
ಅದು ಮೊದಲನೇದಾಗಿ ಒಂದು ಕೇಳಿಸ್ತಾ ಇದೆಯಾ?
ಆ ಕೇಳಿಸ್ತಿದೆ ಸರ್, ಮಾತಾಡಿ ಸರ್.
ಮೊದ ಮೊದಲನೇದಾಗಿ ಒಂದು ನಾವು ಅರಿತುಕೋಬೇಕಾದ ವಿಚಾರ ಏನು ಅಂದ್ರೆ, ಎರಡ್ ಸಾವಿರ ಹದಿನಾರವರೆಗೆ ಅದು ಎರಡ್ ಸಾವಿರ ಹದಿನಾರವರೆಗೆ ಬೆಂಗಳೂರಾದ್ಯಂತ ಇರ್ತಕ್ಕಂತಹ ಎಲ್ಲಾ ಹೋಟೆಲ್ಗಳು, ಪಬ್ಗಳಲ್ಲಿ ಹನ್ನೊಂದುವರೆವರೆಗೆ ಮಾತ್ರ ಸರ್ಕಾರ ಆ ಪರವಾನಗಿಯನ್ನ ನೀಡಿತ್ತು.
ಹ್ಮ್ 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 ಹೌದು ಹೌದು.
ಎರಡ್ ಸಾವಿರದ ಹದಿನಾರವರೆಗೆ ಅಂತಂದ್ರೆ ಎರಡ್ ಸಾವಿರದ ಎಂಟು ವರ್ಷದ ಆ ಎರಡ್ ಸಾವಿರದ ಹದಿನಾರರಿಂದ ಹಿಂದೆ ಎಂಟು ವರ್ಷದಿಂದ ಪಬ್ಲಿಕ್ ಡಿಮಾಂಡ್ ಇತ್ತು.
ಹ್ಮ್ ಹ್ಮ್
ಪಬ್ಲಿಕ್ ಡಿಮಾಂಡ್ ಅಂದ್ರೆ ಸಾರ್ವಜನಿಕರ ಒತ್ತಾಯ ಸರ್ಕಾರದ ಮೇಲೆ ಪದೇ ಪದೇ ಇರ್ತಾ ಇತ್ತು. ಏನು ಅಂದ್ರೆ ಈ I T ಇಂಡಸ್ಟ್ರಿಗೆ ಸಂಬಂಧಪಟ್ಟವ್ರು ಇರ್ಬೋದು, ಸಾಫ್ಟ್ವೇರ್ ಉದ್ಯಮದಲ್ಲಿ ಕೆಲಸ ಮಾಡ್ತಕ್ಕಂಥವ್ರು ಇರ್ಬೋದು, ಅವರೆಲ್ಲ ನೈಟ್ ಶಿಫ್ಟ್ ನಲ್ಲಿ ಕೆಲಸ ಮಾಡ್ತಾರೆ.
ಹ್ಮ್ ಹೌದು, ನೈಟ್ ಶಿಫ್ಟ್. ಹಾ
ನೈಟ್ ಶಿಫ್ಟ್ ನಲ್ಲಿ ಕೆಲಸ ಮಾಡೋದ್ರಿಂದ ಅವರು ಏರ್ಪೋರ್ಟ್ ಗಳಿಗೆ ಹಲವು ರಾತ್ರಿ ರಾತ್ರಿ ಏರ್ಪೋರ್ಟ್ ಗಳಲ್ಲಿ ಏರ್ಪೋರ್ಟ್ ಹೋಗೋದ್ ಹೋಗ್ಬೇಕಾಗತ್ತೆ, ಸಂಚರಿಸ್ಬೇಕಾಗತ್ತೆ.
ಹ್ಮ್
ಆದ್ರಿಂದ ದಯವಿಟ್ಟು ನೀವು ಇದನ್ನ ವಿಸ್ತರಿಸಿ ಅಂತ ಹೇಳ್ಬಿಟ್ಟು ಸಾರ್ವಜನಿಕರ ಒತ್ತಾಯ ಇಟ್ಟಿದ್ದು ಸರ್ಕಾರದ ಮೇಲೆ.
ಹ್ಮ್ ಹ್ಮ್ ಹೌದು.
ಈ ಸಾರ್ವಜನಿಕರ ಒತ್ತಾಯದ ಮೇಲೆ ಎರಡ್ ಸಾವಿರದ ಹದಿನಾರರಲ್ಲಿ ಫೈನಲ್ ಆಗಿ ಗೆಜೆಟ್ ನೋಟಿಫಿಕೇಶನ್ ಅನ್ನ ಸರ್ಕಾರ ಹೊರಡಿಸ್ಬಿಟ್ಟು ಒಂದ್ ಗಂಟೆವರೆಗೆ ಈ ಟೈಮ್ ಅನ್ನ ವಿಸ್ತರಿಸ್ತು.
ಹ್ಮ್ ಹೌದು
ಇದು ಮೊದಲನೇ ವಿಚಾರ.
ಹೌದು ಸರ್.
ಎರಡನೇ ವಿಚಾರ, ಇಪ್ಪತ್ತೆರಡು ಎರಡ್ ಸಾವಿರದ ಇಪ್ಪತ್ತೆರಡರಲ್ಲಿ ಎರಡ್ ಸಾವಿರದ ಹದಿನಾರರಲ್ಲಿ ಸರ್ಕಾರ ಹೊರಡಿಸಿರೋ ಆದೇಶವನ್ನೇ ಬೆಂಗಳೂರು ಪೊಲೀಸ್ ಕಮಿಷನರ್ ಅವರು ಇದನ್ನ ಎಲ್ಲೆಲ್ಲಿ ಅಂದ್ರೆ ಈ ಲಿಕ್ಕರ್ ಇಲ್ಲದೆ ಇರೋ ಕಡೆ ಊಟ ಹೋಟೆಲ್ ಹೋಟೆಲ್ ಉದ್ಯಮಿಗಳ ಬೇಡಿಕೆ ಮೇರೆಗೆ ಕೂಡ ಇದನ್ನ ವಿಸ್ತರಿಸಿದ್ರು.
ಹ್ಮ್ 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 ಹೌದು.
ಆ ಅದನ್ನ ಕಡ್ಡಾಯವಾಗಿ ಎಲ್ಲರೂ ಪಾಲಿಸ್ಬೇಕು, ಪೊಲೀಸ್ನವರು ಯಾವುದೇ ರೀತಿಯಾದ ಅಡಚಣೆಯನ್ನು ಮಾಡಬಾರದು ಅನ್ನೋ ಒಂದು ಕಮಿಷನರ್ ಅವರು ಕೂಡ ಎರಡ್ ಸಾವಿರದ ಇಪ್ಪತ್ತೆರಡರಲ್ಲಿ ಒಂದು ಆದೇಶವನ್ನು ಕೂಡ ಹೊರಡಿಸಿದ್ದಾರೆ.
ಹ್ಮ್ ಹ್ಮ್
ಇದು ಮೊದಲನೇದು.
ಓಕೆ
ಇಲ್ಲಿ ಗಮನಿಸಬೇಕಾದ ಅಂಶ ಅಂದ್ರೆ, ಇದು ಒತ್ತಾಯವನ್ನು ಹೇರಿದ್ದು, ಈ ಒತ್ತಾಯವನ್ನು ಹೇರಿದ್ದು ಇದು ಸಾರ್ವಜನಿಕರ ಒತ್ತಾಯದ ಮೇಲೆ ನಡೆದಿರ್ತಕ್ಕಂಥ ಆದೇಶ ಇದು.
ಹಾ
ಇದು ತದನಂತರ ಇಲ್ಲಿ ಗಮನಿಸ್ಕೊಬೇಕಾದ್ದು, ಅಲ್ಲಿ ಬಂದಂತ ದರ್ಶನ್ ಅವ್ರು ಇರ್ಬೋದು, ರಾಕ್ಲೈನ್ ವೆಂಕಟೇಶ್ ಅವ್ರು ಇರ್ಬೋದು, ಅಥವಾ ಅಭಿಷೇಕ್ ಅಂಬರೀಶ್ ಅವ್ರು ಇರ್ಬೋದು, ಈ ಬಂದಂತ ಸೆಲೆಬ್ರಿಟಿಗಳು ಎಲ್ರೂ ಕೂಡ ಸುಬ್ರಹ್ಮಣ್ಯ ಪೊಲೀಸ್ನವರು ಸೆಕ್ಷನ್ ನೂರ ಅರವತ್ತರಲ್ಲಿ ಅವರನ್ನ ವಿಟ್ನೆಸ್ ಆಗಿ ಆ ದಿನ ನೀವಲ್ಲಿ ಹಾಜರಿದ್ರಿ, ಹಾಜರಿರೋ ಕಾರಣದಿಂದ ಅಲ್ಲಿ ಜರುಗಿರೋ ಅಂಶಗಳ ಕುರಿತು ನಾವು ತನಿಖೆ ಮಾಡ್ಬೇಕಾಗತ್ತೆ.
ಓಕೆ ಹ್ಮ್ ಹ್ಮ್ ಹ್ಮ್
ಆದ್ರಿಂದ ಒಬ್ಬ ವಿಟ್ನೆಸ್ಗೆ ವಿಟ್ನೆಸ್ಗೆ ಪೊಲೀಸ್ಗೆ ಸಂಪೂರ್ಣ ಅಧಿಕಾರ ಇದೆ. ವಿಟ್ನೆಸ್ ಆಗಿ ನಿಮ್ಗೆ ಏನೇನು ಗೊತ್ತಿದೆಯೋ ಅಥವಾ ಗೊತ್ತಿಲ್ವೋ ಆ ವಿಚಾರಗಳನ್ನ ನಮ್ಮ ನೀವು ಹೇಳೋರಂತಾಗಿ ಅಂತ ಹೇಳ್ಬಿಟ್ಟು ಅವ್ರಿಗೆ ಒಂದು ನೋಟಿಸ್ ಅನ್ನು ಜಾರಿ ಮಾಡಿದ್ದಾರೆ.
ಹ್ಮ್ ಓಕೆ ಓಕೆ ಸರ್.
ಇಲ್ಲಿ ಪೊಲೀಸ್ನವರು ಎಲ್ಲಿ ಎಡವಟ್ಟಿಗೆ ಎಡೆ ಮಾಡ್ಕೊಡ್ತಾ ಇದಾರೆ ಅಂದ್ರೆ, ಸಂಗ್ರಾಮ್ ಸಿಂಗ್ ಸಾಹೇಬ್ ಹೇಳ್ದಂಗೆ ಅವರು ಮೊದಲು ಇವ್ರಿಗೆ ನಾವು ಸೆಕ್ಷನ್ ನೂರ ಅರವತ್ತರಡಿನಲ್ಲಿ ವಿಟ್ನೆಸ್ ಆಗಿ ಅವ್ರಿಗೆ ಏನೇನು ಅಂಶಗಳು ಗೊತ್ತೋ ಅದಕ್ಕೆ ಅದನ್ನು ವಿಚಾರಣೆಗೆ ಕರೆದಿದೀವಿ ಅನ್ನೋ ಒಂದು ಆ ಸ್ಪಷ್ಟತೆಯನ್ನ ಸುಬ್ರಹ್ಮಣ್ಯ ಪೊಲೀಸ್ನವರು ಮೊದಲು ಮಾಧ್ಯಮದವ್ರಿಗೆ ಕೊಡ್ಬೇಕಾಗತ್ತೆ.
ಹ್ಮ್ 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 ಹೌದು.
ಎಲ್ಲವರೆಗೂ ಆ ಸ್ಪಷ್ಟತೆ ಬರಲ್ವೋ, ಇವರು ಅಪರಾಧಿ ಸ್ಥಾನದಲ್ಲಿ ಇದ್ದಾರೆ ಅನ್ನೋ ಗುಮಾನಿಗಳು ಜನಸಾಮಾನ್ಯರಲ್ಲಿ ಹೊರಡ್ತಾ ಇದೆ.
ಹ್ಮ್
ಇವರು ಅಪರಾಧಿ ಸ್ಥಾನದಲ್ಲಿ ಇಲ್ಲ, ಅಲ್ಲಿ ಹೋದವ್ರು ಅವರು ಅಲ್ಲಿ ಹೋದವ್ರು ಅವ್ರು ಅಲ್ಲಿ ಹೋದವ್ರ ಮೇಲೆ ಎಫ್ I R ದರ್ಜ್ ಆಗಿಲ್ಲ.
ಓಕೆ ಓಕೆ ಸರ್.
ಅವರ ಹೇಳಿಕೆ ಪ್ರಕಾರ, ಪೊಲೀಸರ ಹೇಳಿಕೆ ಪ್ರಕಾರ ಎಫ್ I R ದರ್ಜ್ ಆಗಿರೋದು ಆ ಪಬ್ ನ ಮಾಲೀಕರು ಮತ್ತೆ ಆ ಮ್ಯಾನೇಜರ್ ಮೇಲೆ.
ಹ್ಮ್ ಓಕೆ ಓಕೆ ಹಾ
ಅದಲ್ಲದೆ ಇದ್ರಲ್ಲಿ ಇನ್ನ ಒಂದು ಅಂಶವನ್ನ ತಾವು ಗಮನಿಸ್ಬೇಕಾಗತ್ತೆ.
ಹ್ಮ್
ಇದು ಕೇವಲ ಮೂರ್ ತಿಂಗಳು ಅಥವಾ ಐನೂರು ರೂಪಾಯಿ ಫೈನ್ ಅನ್ನ ಕೊಟ್ಟು ಈ ಒಂದು ಅಫೆನ್ಸ್ ಅನ್ನ ಪೊಲೀಸ್ನವರೇ ಕ್ಲೋಸ್ ಕೂಡ ಮಾಡಬಹುದು.
ಹ್ಮ್ ಓಕೆ ಹ್ಮ್
ಇದು ಅಂತ ದೊಡ್ಡ ಗುರುತರವಾದ ಅಪರಾಧ ಅಪರಾಧ ಅಂತ ಹೇಳ್ಬಿಟ್ಟು ಹೋಟೆಲ್ನವ್ರ ಓನರ್ ಆಗ್ಲಿ ಅವರ ಮ್ಯಾನೇಜರ್ ಮೇಲೂ ಕೂಡ ಎಫ್ I R ಆಗಿರೋದನ್ನ ಕೂಡ ಇಮಿಡಿಯೇಟ್ ಆಗಿ ಅವ್ರು ಇದನ್ನ ಕ್ಲೋಸ್ ಮಾಡಬಹುದು, ಫೈನ್ ಇಂಪೋಸ್ ಮಾಡ್ಬಿಟ್ಟು.
ಹ್ಮ್ ಹ್ಮ್
ಇದನ್ನ ಇಷ್ಟೊಂದು ಬೆಳೆಸೋ ಅವಶ್ಯಕತೆ ಪೊಲೀಸ್ನವ್ರಿಗೂ ಕೂಡ ಇಲ್ಲ.
ಓಕೆ ಹ್ಮ್ ಹೌದು.
ಕಾನೂನಲ್ಲಿ ಇದನ್ನ ಬಹಳ ಇದೊಂದು ಪೆಟ್ಟಿ ಅಫೆನ್ಸ್ ಆಗಿ ಕಾಣ್ತಾರೆ.
ಹ್ಮ್
ಇದು ಅಫೆನ್ಸೇ ಅಲ್ಲ, ಅಪರಾಧ ಅಪರಾಧ ಮಟ್ಟಕ್ಕೆ ಇದು ಇರುವಂತಹ ಇಲ್ಲಿ ಯಾವುದೇ ಲಕ್ಷಣಗಳು ಇಲ್ಲ, ಅದರಲ್ಲಿ ಅಲ್ಲಿ ಏನೂ ನಡೆದಿಲ್ಲ.
ಖಂಡಿತ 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 ಸರ್. ಹೌದು ಹೌದು.
ಆದ್ರಿಂದ ಇದು ಇದನ್ನ ಏನ್ ಮಾಡ್ತಾ ಇದ್ದಾರೆ ಈಗ ದರ್ಶನ್ ಅಂತ ಹೆಸರಾಂತ ನಟರು ಆ ಸ್ಟೇಷನ್ಗೆ ಸ್ಟೇಷನ್ ಹೋದ್ರು ಒಂದು ಮಟ್ಟಿಗೆ ಈ ಈ ಈ ವಿಚಾರಗಳನ್ನ ದುರುಪಯೋಗ ಪಡಿಸ್ಕೊಂಡು ಕೆಲವು ಕಿಡಿಗೇಡಿಗಳು ದರ್ಶನ್ ಅವರ ಚ್ಯುತಿ ಬರೋದಕ್ಕಿರ್ಬೋದು, ಮತ್ತೊಂದಿರ್ಬೋದು, ಇದನ್ನ ದುರುಪಯೋಗ ಪಡಿಸ್ಕೊಂಡು ಈ ಸಣ್ಣ ವಿಚಾರವನ್ನ ಆ
ಹ್ಮ್ ಹ್ಮ್ ಹ್ಮ್
ದೊಡ್ಡದು ಮಾಡ್ತಾರೆ.
ಅದನ್ನ ಬೇರೆ ರೀತಿ ಬಳಸ್ತಾ ಇದ್ದಾರೆ ಅನ್ನೋದು ಮೇಲ್ನೋಟಕ್ಕೆ ಕಂಡು ಬರುತ್ತೆ.
ಖಂಡಿತ ಸರ್, ಖಂಡಿತ.